ಇಲ್ಲ ಆರ್ ತಿಂಗಳಿಂದ ಆಗಿರೋದು ಇದು ನಾನ್ ಬಂದ್ಮೇಲೆ ಒಂದು ವರ್ಷ ಆದ್ಮೇಲೆ ಆಗಿರೋದು ನಾನು ಬಂದ್ಮೇಲೆನೆ ಒಂದ್ ವರ್ಷ ಮೇಲೆ ಆಗಿರೋದು ಆರು ತಿಂಗಳಿಂದ ಆಗಿರುವಂತ ಕಾರ್ಯಕ್ರಮಗಳು ಪ್ರೋಸೆಸ್ ಮಾಡಿರೋದು ಇಂದಿರಾ ಕ್ಯಾಂಟೀನ್ ಮಾಡಿದ್ವಲ್ಲ ನಾವು ಮಾಡಿದ್ದೆ ಇಂದಿರಾ ಕ್ಯಾಂಟೀನ್ ಆರು ತಿಂಗಳಿಂದ ಮಾಡಿರುವಂತ ಕಾರ್ಯಕ್ರಮಗಳು ಈ ಕಾರ್ಯಕ್ರಮಗಳೆಲ್ಲ ನಾವು ಅಪ್ರೂವಲ್ ಮಾಡ್ಕೋಬೇಕು ಈ ಕಾರ್ಯಕ್ರಮ ಮಾಡ್ಬೇಕು ಅಂತ ನಮ್ಮ ನಾಯಕರುಗಳೆಲ್ಲ ಕಾರಣ ವೇಮಗಲ್ ಪಟ್ಟಣ ಪಂಚಾಯತ್ ಸಂಬಂಧಪಟ್ಟಿದ್ದ ಎಲ್ಲ ನಮ್ಮ ನಾಯಕರು ಈ ರೋಡ್ ಹಾಕ್ಬೇಕು ಇಂತ ರೋಡ್ ಹಾಕ್ಬೇಕು ಈ ರೋಡ್ ಹಾಕ್ಬೇಕು ಅವ್ರು ಕೊಟ್ಟಿರುವಂತ ಮನವಿ ಮೇರೆಗೆ ಇದನ್ನೆಲ್ಲ ತಗೊಂಡು ಮಾಡಿರೋದು ನಾವು ದಾಖಲೆ ತಗೊಂಡ್ ತೋರ್ಸ ಕೇಳಿ ಅವ್ರೇನಾದ್ರು ನಾವು ಮಾಡಿರೋದು ಅದು ಅವ್ರ ಹತ್ರ ದಾಖಲೆ ಇದ್ರೆ ತಗೊಂಡ್ ಬಂದ್ ತೋರಿಸೋ ನಾಳೆಯಿಂದ ನಾವು ವೇಮಗಲ್ಗೆ ಬರೋದಿಲ್ಲ ನಾಳೆಯಿಂದ ನಾವು ವೇಮ್ಗಲ್ಗೆ ಬರೋದಿಲ್ಲ ನಾ ವೇಮಲ್ ಪಟ್ಟಣ ಪಂಚಾಯತಿ ಲಿಮಿಟ್ ಒಳಗಡೆನೆ ಬರಲ್ಲ ನಾವು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಲಿಮಿಟ್ ಒಳಗಡೆನೆ ಬರೋದಿಲ್ಲ ನಾವು ಯಾವ್ದು ಆರ್ಡರ್ ಕಾಪಿತ್ತ ಕೂಡ ಕೇಳಿ ಅವ್ರನ್ನ ಯಾವತ್ತ ಅಪ್ರೂವಲ್ ಆಗಿದೆ ಡೇಟ್ ಏನಾದ್ರು ಯಾವ್ಯಾವ ಆಗಿದೆ ವಿರೋಧ ಪಕ್ಷದವರು ಯಾರು ಸರ್ಕಾರ ಬಂದ್ರೆ ಎರಡು ವರ್ಷ ಆಯ್ತು ಅವ್ರೇನು ಅಧಿಕಾರದಲ್ಲೇ ಇರ್ಲಿಲ್ವಲ್ಲ ಯಾರ ಅಧಿಕಾರದಲ್ಲಿದ್ದವ್ರು ಅಧಿಕಾರದಲ್ಲಿ ಇಲ್ಲ ಕೂಡ ಬಿಜೆಪಿ ಸರ್ಕಾರ ಇದು ಕೂಡ ಈ ಶ್ರೀನಿವಾಸ್ ಗೌಡ್ರು ಶಾಸಕರಾಗಿ ಈಗ ಮಾತಾಡ್ತಿರೋರು ಯಾರು ಯಾವ ಅಧಿಕಾರದಲ್ಲಿ ಇರಲಿಲ್ಲ ಅವರ ಹಂದ 10 ಯಾಕೆ ಇವೆಲ್ಲ ಮಾತಾಡ್ತಾರೆ ಅವ್ರು ಇಲ್ಲ ಮಾತಾಡೋದೇ ಅದನ್ನೇ ನಾನು ಅದನ್ನೇ ಅವರು ಮಾತಾಡೋದೇ ತಪ್ಪು ಅಂತ ಇಲ್ಲ ನಾ ಅವರಿಗೆ ಮಾತಾಡೋದೇ ಒಂದು ಹ್ಯಾಬಿ ಅವ್ರಿಗೆ ಮಾತಾಡೋದೇ ಒಂದು ಹ್ಯಾಬಿ ಮಾತಾಡ್ಲಿ ಪರವಾಗಿಲ್ಲ ಸಂತೋಷ ಹಾಗೇನಾದರೂ ಅವರು ಅವರು ಇದರಲ್ಲಿ ಆಗಿರೋದಂದ್ರೆ ಅದರ ಲೈನ್ पेपर्स ಕೊಂದು ಕೂಡ ಕೇಳಿ ಕೊಟ್ಟಿದೀವಿ ಪಟ್ಟಿ ಆ ಪಟ್ಟಿ ಮಾಹಿತಿ ಇಂದಿನ ಅವಧಿಯಲ್ಲಾಗಿದ್ರೆ ಅದನ್ನ ತಂತ ತೋರಿಸ್ತೀನಿ ಅಷ್ಟೇ ತೋರಿಸ್ತೀನಿ Okay, thank you. Thank you, sir.